ಕುಮಟಾ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 66ರಿಂದ ಮಿರ್ಜಾನ್ ಕತ್ಕಾಲ್ ತೆರಳುವ ರಸ್ತೆಯ ಖೈರೆ ಬಳಿ ಗುಡ್ಡ ಕುಸಿಯುವ ಆತಂಕ ಹೆಚ್ಚಾಗಿದ್ದು, ಮಿರ್ಜಾನ್ ಕತ್ಕಾಲ್ ರಸ್ತೆಯಲ್ಲಿ ಸಂಚಾರವನ್ನು ಸ್ಥಗಿತಗೊಳಿಸಿ ಬದಲಿ ಸಂಚಾರ ವ್ಯವಸ್ಥೆ ಮಾಡಿ ಜಿಲ್ಲಾಧಿಕಾರಿಯವರು ಆದೇಶಿಸಿದ್ದಾರೆ.
ಕುಮಟಾ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 66ರಿಂದ ಮಿರ್ಜಾನ್ ಕತಗಾಲ್ ತೆರಳುವ ರಸ್ತೆಯ ಖೈರೆ ಬಳಿಯ ಗುಡ್ಡ ಹಂತ ಹಂತವಾಗಿ ಕುಸಿದು ಸಂಪೂರ್ಣ ಗುಡ್ಡದೊಂದಿಗೆ ರಸ್ತೆಯು ಕುಸಿಯುವ ಎಲ್ಲ ಸಾಧ್ಯತೆಗಳಿವೆ. ಈ ರಸ್ತೆಯಲ್ಲಿ ಸತತವಾಗಿ ವಾಹನಗಳು ಸಂಚರಿಸುತ್ತಿದ್ದು, ಗುಡ್ಡ ಕುಸಿತದಲ್ಲಿ ಪ್ರಾಣಾಪಾಯವಾಗುವ ಸಾಧ್ಯತೆಗಳು ಇರುವುದರಿಂದ ಸಾರ್ವಜನಿಕ ಸುರಕ್ಷತಾ ಹಿತದೃಷ್ಟಿಯಿಂದ ಯಾವುದೇ ರೀತಿಯ ಅಹಿತಕರ ಘಟನೆಗಳು ತಡೆಯುವ ದೃಷ್ಟಿಯಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ರಾಷ್ಟ್ರೀಯ ಹೆದ್ದಾರಿಯಿಂದ ಮಿರ್ಜಾನ್ ಕತಗಾಲ್ಗೆ ತೆರಳುವ ರಸ್ತೆಯ ಬಳಿ ಖೈರೆವರೆಗಿನ ರಸ್ತೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಅಲ್ಲದೆ ಸದ್ರಿ ರಸ್ತೆಯ ಬದಲು ಕತಗಾಲದಿಂದ ಸಂಚರಿಸುವವರು ಬದಲಿ ರಸ್ತೆ ಕತಗಾಲ್ ದಿವ್ಗಿ ಮಿರ್ಜಾನ್ ಮೂಲಕ ಹಾಗೂ ಮಿರ್ಜಾನ್ದಿಂದ ಸಂಚರಿಸುವವರು ಬದಲಿ ರಸ್ತೆ ಮಿರ್ಜಾನ್ ದಿವ್ಗಿ ಕತಗಾಲ್ ಮೂಲಕ ಸಂಚರಿಸಲು ಪಥ ಬದಲಾವಣೆ ಮಾಡಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಆದೇಶ ಹೊರಡಿಸಿದ್ದಾರೆ. Canara plus news, Kumta.